ಅಧಿವೇಶನದ ಮೊದಲ ದಿನವೇ ಬೆಳಗಾವಿಯಲ್ಲಿ MES ಕಿರಿಕ್ ಮಾಡಿದೆ. ಅನುಮತಿ ಇಲ್ಲದಿದ್ರೂ ಮಹಾಮೇಳಾವ್ ನಡೆಸಲು ಯತ್ನವನ್ನ ಮಾಡಿದೆ. ಮಹಾಮೇಳಾವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತಹ ಪುಂಡರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಈ ನಾಡದ್ರೋಹಿಗಳಿಗೆ ಹಿಂಗೆ ಪಾಠ ಕಲಿಸ್ಬೇಕು. ಬರೀ ಪದೇ ಪದೇ ಬಾಲ ಬಿಸ್ತಾನೆ ಇರ್ತಾರೆ. ನಮಗೆ ಕನ್ನಡ ರಾಜ್ಯೋತ್ಸವ ಇದ್ದಾಗ ಇವರು ಕರಾಳ ದಿನ ಅಂತೆ, ಅಧಿವೇಶನ ನಡೆಸುವಾಗ ಇವರು ಮಹಾಮೇಳಾವಂತೆ. DC ಮೊದಲೇ ಖಡಕ್ಕಾಗಿ ಹೇಳಿದ್ರು, ಆದರೂ ಬಂದಿದ್ರು ಇವರು. ನಾಲ್ಕು ದಿಕ್ಕುಗಳಲ್ಲೂ ಕೂಡ ಪೊಲೀಸರು ಬಂದೋಬಸ್ತನ್ನ ಕೈಗೊಂಡಿದ್ರು. ಕಂಡ ಕಂಡಲ್ಲಿ ವಶಕ್ಕೆ ಪಡೆದು ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ವ್ಯಾಕ್ಸಿನ್ ಡಿಪೋಗೆ ಬರ್ತಾ ಇದ್ದಂತೆ MES ಮುಖಂಡರು ಕಾರ್ಯಕರ್ತರನ್ನ ವಶಕ್ಕೆ ಪಡೆದ್ರು. ಮಾಜಿ ಮೇಯರ್, MES ಪ್ರಧಾನ ಕಾರ್ಯದರ್ಶಿ ಅಷ್ಟೇಕರ್, ಹಾಗೆಯೇ MES ಮುಖಂಡರಾದಂಥ ರಮಾಕಾಂತ್ ಕೊಂಡುಸ್ಕರ್, ಶುಭಂ ಶೆಳಕೆಯನ್ನ ವಶಕ್ಕೆ ತೆಗೆದುಕೊಂಡ್ರು. ರಸ್ತೆಯಲ್ಲೇ ತಡೆದು MES ಮುಖಂಡರು ಕಾರ್ಯಕರ್ತರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಇವನು ಶುಭಂ ಶೆಳಕೆ, ಇವನೇ ಜಾಸ್ತಿಯಲ್ಲಿ ಅಮಾಯಕ ಮರಾಠಿಗರನ್ನ ಎತ್ತಿ ಕಟ್ಟುವುದು ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ. ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಬೆಳಗಾವಿ ಅಂತೇಳಿ ಪದೇ ಪದೇ ಕಾಲ್ ಕೆರೆದು ಜಗಳ ತೆಗಿತಾನೆ ಇದ್ದಾರೆ ಇವರು. ಮಹಾರಾಷ್ಟ್ರ ಜೈ ಮಹಾರಾಷ್ಟ್ರ ಅಂತ ಘೋಷಣೆಗೆ ಹೋಗ್ತಾರೆ, ಬೆಳಗಾವಿ ನಮ್ದು ಅಂತೇಳಿ ಮಹಾರಾಷ್ಟ್ರಕ್ಕೆ ಬಿಟ್ಕೊಡಿ ಅಂಥೇಳಿ ಹೋರಾಟಗಳನ್ನ ಮಾಡ್ತಾರೆ. ನಮ್ದೊಂದೇ, ನಾವು ಪದೇ ಪದೇ ಹೇಳೋದು ಮಹಾಜನ್ ವರದಿ ಅಂತಿಮ. ಅದು ಮಹಾಜನ್ ವರದಿ ಪ್ರಕಾರ ಕರ್ನಾಟಕಕ್ಕೆ ಬೆಳಗಾವಿ ಸೇರಬೇಕು. ಕೆಲವು ಪ್ರದೇಶಗಳು ಮಹಾರಾಷ್ಟ್ರಕ್ಕೆ ಹೋಗ್ತವೆ, ಅಲ್ಲಿ ಗಡಿ ಭಾಗದಲ್ಲಿ ಅವ್ರ ಪ್ರದೇಶಗಳು ಮಹಾರಾಷ್ಟ್ರದವ್ರದ್ದು ನಮಗೆ ಬರ್ತವೆ. ಹಾಗಾಗಿ ಅದನ್ನು ಒಪ್ಕೊಳ್ಳೋಕ್ಕೂ ಕೂಡ ಇವರು ರೆಡಿ ಇಲ್ಲ. ಇನ್ನೂ ಕಾನೂನಾತ್ಮಕವಾಗಿ ಅದು ಸುಪ್ರೀಂ ಕೋರ್ಟ್ನಲ್ಲಿ ಇರೋದ್ರಿಂದ ಇನ್ನೂ ತೀರ್ಮಾನ ಆಗಿಲ್ಲ ಅದು. ಆದರೆ MESನವರು, ಶಿವಸೇನೆಯವರು ಪದೇ ಪದೇ ಈ ರೀತಿಯ ಪುಂಡಾಟಿಕೆ ಜೋರು ಮಾಡ್ತಾ ಇದ್ದಾರೆ.
दडपशाही करणाऱ्या कर्नाटक सरकारचा आम्ही जाहीर निषेध करतो. तुम्ही किती आंदोलन अडवण्याचा प्रयत्न केला, आम्ही लढत राहू आणि आमचे अधिकार मिळवू.
ಇತ್ತ ಬೆಳಗಾವಿಯಲ್ಲಿ MESನವರು ಪುಂಡಾಟ ಮಾಡಿದ್ರೆ ಅತ್ತ ಮಹಾರಾಷ್ಟ್ರದಲ್ಲಿ ಶಿವಸೇನೆಯವರು ಕಿರಿಕ್ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ದಟತನವನ್ನು ಪ್ರದರ್ಶಿಸಿದ್ದಾರೆ. ನೋಡಿ, ಮತ್ತೆ ಶುರುವಾಯ್ತಿದು. ನಮ್ಮ ಬಸ್ಸುಗಳನ್ನ ಅಲ್ಲಿ ತಡೀತಾರೆ, ಕಲ್ಲು ಹೊಡಿತಾರೆ, ನಮ್ಮ ಕಂಡಕ್ಟರು ಡ್ರೈವರ್ಗಳಿಗೆ ಅವಮಾನ ಮಾಡ್ತಾರೆ, ಮಸಿ ಬಳಿತಾರೆ, ಜೈ ಮಹಾರಾಷ್ಟ್ರ ಅಂತ ಬರೀತಾರೆ. ಇಲ್ಲೇ ನಾವು ಸುಮ್ಮನೆ ಬಳೆ ತುಡ್ಕೊಂಡು ನಿಂತಿಲ್ಲ ಕನ್ನಡಿಗರು. ಅವ್ರದ್ದು ಬಸ್ ಬರುತ್ತೆ, ಅವ್ರ ಜನನೂ ಇಲ್ಲಿ ವ್ಯಾಪಾರಕ್ಕಂತ ಬರ್ತಾರೆ. ಹಾಗಾಗಿನೇ ಆ ರೀತಿ ಮಾಡೋಕ್ಕಾಗೋದಿಲ್ಲ. ಹಂಗಾದ್ರೆ ಅರ್ಧ ಮಹಾರಾಷ್ಟ್ರನೇ, ಅರ್ಧ ಬೆಳಗಾವಿನೇ ಖಾಲಿ ಆಗ್ಬೇಕು, ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಶಿವಸೇನೆಯ ಪುಂಡ್ರು ಪುಂಡಾಟ ಮಾಡಿದ್ದಾರೆ. ಕರ್ನಾಟಕದ ಬಸ್ ಮೇಲೆ ಸ್ಟಿಕ್ಕರ್ ಅಂಟಿಸಿದ್ದಾರೆ. ನೋಡ್ತಾ ಇದೀವಿ ನಾವು, ಜೈ ಮಹಾರಾಷ್ಟ್ರ ಅಂತ ಹೇಳಿ ಸ್ಟಿಕ್ಕರ್ನ ಅಂಟಿಸಿ ಘೋಷಣೆಗಳನ್ನು ಕೂಗಿದ್ದಾರೆ.
ವಿಜಯ ದೇವಣೆ ಏನಿದ್ದಾನೆ ಶಿವಸೇನೆ ಮುಖಂಡ, ಇವನು ಕೂಡ ಅವನೇ. ಭಾಷಾ ಸಾಮರಸ್ಯವನ್ನು ಹದಗೆಡಿಸೋದು, ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕನ್ನಡಿಗರ ಮೇಲೆ ಅಮಾಯಕ ಮರಾಠಿಗರನ್ನ ಚೂ ಬಿಡೋದು, ಇದೇ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿಯ ಪುಂಡಾಟಗಳನ್ನ ಮಾಡಿ ಅಲ್ಲಿ ಇವ್ರು ಮಾಡಿ ಹೋಗ್ತಾರೆ, ಅದಾದ್ಮೇಲೆ ಇಲ್ಲಿಗೆ ಅವ್ರ ಬಸ್ಗಳು ಬರ್ತವೆ, ನಮ್ಮ ಕನ್ನಡಿಗರು ಮಾಡ್ತಾರೆ. ಹಾಗಾಗಿನೇ ಇದು ಕೊಂದಕ್ಕೊಂದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹಾಗಾಗಿನೇ ಸೌಹಾರ್ದಯುತವಾಗಿ ಸಹೋದರತ್ವತೆಯಿಂದ ಬದುಕಬೇಕನ್ನುವಂತಹ ಆ ಮನೋಭಾವ ಅವ್ರಿಗೂ ಕೂಡ ಇಲ್ಲ. ಕನ್ನಡಿಗರು ಯಾವತ್ತೂ ಕೂಡ ತಾವಾಗೆ ಹೋಗಿ ಅವ್ರನ್ನ ಕೆಣಕುವಂತಹ ಪ್ರಯತ್ನವನ್ನು ಮಾಡೋದೇ ಇಲ್ಲ. ಆದರೆ ಅಲ್ಲಿಯವರು ನಮ್ಮ ಬಸ್ಗಳಿಗೆ ಕಲ್ಲು ಹೊಡೆಯೋದು, ಈ ರೀತಿ ಬೋರ್ಡ್ಗಳನ್ನ ಹಚ್ಚೋದು, ಜೊತೆಗೆ ದಬ್ಬಾಳಿಕೆ ಮಾಡೋದು, ಹಲ್ಲೆಯನ್ನು ಮಾಡೋದು, ಆಮೇಲೆ ಮರಾಠಿ ಭಾಷೆಯಲ್ಲಿ ಮಾತಾಡಬೇಕು, ಮರಾಠಿಯಲ್ಲೇ ಘೋಷಣೆ ಕೂಗಬೇಕು ಅಂತ ನಮ್ಮ ಕನ್ನಡಿಗ ನಿರ್ವಾಹಕರು ಕಂಡಕ್ಟರ್ ಮೇಲೆ, ನಿರ್ವಾಹಕರು ಮತ್ತು ಡ್ರೈವರ್ ಮೇಲೆ ಒತ್ತಡವನ್ನು ಹೇರೋದು, ಇವೆಲ್ಲ ಕುಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಖಂಡಿತವಾಗ್ಲೂ ಇದು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ.
आमच्या हक्काचं मराठी माणसावर अत्याचार करणाऱ्या कर्नाटक.
ते आपण कर्नाटकच्या टीव्हीवर बघतात तर अडवले झाले, त्यांच्यावर लाठीचार्ज केला जातोय, हे आम्ही सहन करणार नाही.
ಇನ್ನು ಅವರಲ್ಲಿ ನಮ್ಮ ಬಸ್ಗಳನ್ನ ತಡೆದು ಪುಂಡಾಟಿಕೆಯನ್ನ ಮೆರೆದ್ರೆ ನಾವೇನ್ ಸುಮ್ಮನೆ ಕೂರಕ್ಕಾಗತ್ತಾ ಕನ್ನಡಿಗರು? ಹಾಗಾಗಿನೇ ತಿರುಗೇಟನ್ನ ಕೊಟ್ಟಿದೆ ಕರವೇ. ಅಥಣಿಯಲ್ಲಿ ಮಹಾರಾಷ್ಟ್ರ ಬಸ್ ತಡೆದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮುಯಿಗೆ ಮುಯಿ, ನೀವ್ ಹೆಂಗಿರ್ತೀರೋ ನಾವು ಹಂಗಿರ್ತೀವಿ, ನೀವು ಶಾಂತಿ ಬಯಸಿದ್ರೆ ಶಾಂತಿ, ಸಮರ ಅಂದ್ರೆ ಸಮರ. ಸುಮ್ಮನೆ ಬಿಟ್ಟಿದ್ದಾರೆ. ಅವ್ರು ಹೆಂಗಿದ್ದಾರೆ ಹಂಗೆ ಅಷ್ಟೇ. ಅವ್ರು ಕಲ್ಲು ಹೊಡೆದ್ರೆ ಇಲ್ಲಿ ಸುಮ್ಮನೆ ಬಿಡಲ್ಲ, ಹಂಗದು. ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಕರವೇ ಶಿವರಾಮೇಗೌಡ ಬಣದವರು ಹೋರಾಟವನ್ನ ಮಾಡಿದ್ದಾರೆ. ಮಹಾರಾಷ್ಟ್ರದ ಬಸ್ ಮೇಲೆ ಜೈ ಕರ್ನಾಟಕ ಅಂತ ಬರೆದಿದ್ದಾರೆ. ಒಳ್ಳೆ ಕೆಲಸ ಇದು. ಅಲ್ಲಿ ಜೈ ಮಹಾರಾಷ್ಟ್ರ ಬರೆದ್ರು ನಮ್ಮ ಕನ್ನಡದ ಬಸ್ ಮೇಲೆ. ಈಗ ಇವರು ಮಹಾರಾಷ್ಟ್ರದ ಬಸ್ ಮೇಲೆ ಜೈ ಕರ್ನಾಟಕ ಅಂತ ಬರೆದಿದ್ದಾರೆ. MES ಹಾಗೆ ಶಿವಸೇನೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಕರವೇ ಕಾರ್ಯಕರ್ತರ ಮನವೊಲಿಸಿ ಬಸ್ಸನ್ನ ಕಳುಹಿಸಿದರು ಪೊಲೀಸರು. ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಬಸ್ಸನ್ನ ತಡೆದು ಪುಂಡಾಟಿಕೆ ಮಾಡಿದಂತಹ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಮಹಾರಾಷ್ಟ್ರಕ್ಕೆ ತೆರಳುವಂತಹ KSRTC bus ಸಂಚಾರವನ್ನು ಸ್ಥಗಿತ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕರ್ನಾಟಕ ಸಾರಿಗೆ ಬಸ್ ಸಂಚಾರವನ್ನು ಕೂಡ ಸ್ಥಗಿತ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ಬಳಿಯೇ ಎಲ್ಲಾ ಬಸ್ಗಳ ಸಂಚಾರವನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಏಕಾಏಕಿ ಬಸ್ ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ನೋಡಿ, ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಜೈ ಕರ್ನಾಟಕ ಅಂತ ಹೇಳಿ ಮಹಾರಾಷ್ಟ್ರದ ಬಸ್ ಮೇಲೆ ಬರೆದಿದ್ದಾರೆ. ಇದು ಮೊದಲು ನಾವಾಗೆ ಶುರು ಮಾಡಿದ್ದಲ್ಲ, ಅಲ್ಲಿಯ ಶಿವಸೇನೆ ಪುಂಡ್ರು ಶುರು ಮಾಡಿದ್ದು. ಅವ್ರಿಗೆಷ್ಟು ಭಾಷಾ ಪ್ರೇಮ ಇದೆಯೋ ಅಥವಾ ಅವರ ರಾಜ್ಯದ ಬಗ್ಗೆ ಕಾಳಜಿ ಇದೆಯೋ, ಗಡಿಯ ಬಗ್ಗೆ ಅವ್ರಿಗೆಷ್ಟು ಅಭಿಮಾನ ಇದೆಯೋ ಅದಕ್ಕಿಂತ 10 ಪಟ್ಟು ಕನ್ನಡಿಗರಿಗೂ ಕೂಡ ಇದೆ. ಆ ಹೋರಾಟಗಾರರು ಅದನ್ನು ಪ್ರೂವ್ ಮಾಡಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ನಾವು ನೋಡ್ತಾ ಇದ್ವಿ, ಒಂದು ಒಳ್ಳೆ ಪಾಠವನ್ನ ಕಲಿಸಿದೆ ಜಿಲ್ಲಾಡಳಿತ. ಇವತ್ತಿನ ಮಹಾಮೇಳೋಗೆ ಬ್ರೇಕ್ ಹಾಕಿದ್ದಾರೆ, ಖುಷಿ ಸುದ್ದಿ. ಜೊತೆಗೆ ನಮ್ಮ ಬಸ್ಗಳ ಮೇಲೆ ಅವರು ಈ ರೀತಿಯಾಗಿ ಬರಹವನ್ನ ಬರೆಯೋದು ಎಲ್ಲೊಂದ್ ಕಡೆ ಅವರು ಶುರು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿನೇ ಮುಯಿಗೆ ಮುಯಿ, ಏಟಿಗೆ ಎದುರೇಟು ಕೂಡ ಕನ್ನಡಿಗರು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲೇ ತಣ್ಣಗಾಗುತ್ತಾ ಅಥವಾ ಇದು ಮುಂದಿಂದ ಮತ್ತೆ ದೊಡ್ಡ ಸ್ವರೂಪ ಪಡೆದುಕೊಳ್ಳುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ?
ಪ್ರಭು, ಬೆಳಗಾವಿಯಲ್ಲಿ ಇಂದಿನಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಚಳಿಗಾಲ ಅಧಿವೇಶನ ಮೊದಲ ದಿನವೇ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೆಳಗಾವಿಯಲ್ಲಿ ಮಹಾಮೇಳಾವ ಆಯೋಜಿಸಿತ್ತು. ಅದರ MESನ ಈ ಒಂದು ಮಹಾಮೇಳಾವ ಟುಸ್ ಪಟಾಕಿಯಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಮೊದಲೇ ಎಚ್ಚರಿಕೆ ಕೊಟ್ಟಿತ್ತು, ಯಾವುದೇ ಕಾರಣಕ್ಕೂ ಬೆಳಗಾವಿಯಲ್ಲಿ ಮಹಾಮೇಳಾವ ನಡೆಸೋದಕ್ಕೆ ಅವಕಾಶ ಕೊಡೋದಿಲ್ಲ, ರಾಜ್ಯ ಸರ್ಕಾರ ಆಗಿರ್ಬೋದು ಕನ್ನಡಿಗರ ವಿರುದ್ಧ ಯಾವುದೇ ರೀತಿಯ ಒಂದು ಹೋರಾಟಗಳು ಮಾಡೋದಕ್ಕೆ ನಾವು ಅನುಮತಿ ಕೊಡೋದಿಲ್ಲ ಅನ್ನೋ ಮಾತನ್ನು ಹೇಳಿದರು. ಅದೇ ರೀತಿ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಒಂದು ಮಹಾಮೇಳಕ್ಕೆ ಅವರು ಅನುಮತಿ ಕೊಟ್ಟಿರಲಿಲ್ಲ. ಆದರೂ ಕೂಡ ಬೆಳಗಾವಿಯ ವ್ಯಾಕ್ಸಿನ್ ಡಿಪೋದಲ್ಲಿ ಜಮಾವಣೆಗೊಂಡು ಮಹಾಮೇಳವನ್ನು ನಡೆಸೋದಕ್ಕೆ MES ಪುಂಡ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಏನು ಆ ಒಂದು ವ್ಯಾಕ್ಸಿನ್ ಡಿಪೋ ಹತ್ರ ಬರೋದಕ್ಕೆ ಆರಂಭಿಸಿದಂಥ MES ಮುಖಂಡರನ್ನ ಪೊಲೀಸರು ತಕ್ಷಣವೇ ಅರೆಸ್ಟ್ ಮಾಡಿ ಏನು ಠಾಣೆಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ರು. ಅಂದರೆ ಪ್ರಮುಖವಾಗಿ ಏನು ಯಾವುದೇ ಕಾರಣಕ್ಕೂ MES ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಒಂದು ಸಮಾವೇಶಗೊಳ್ಳದಂತೆ ಒಂದು ಕಟ್ಟೆಚ್ಚರವನ್ನು ಪೊಲೀಸ್ ಇಲಾಖೆ ವಹಿಸಿತ್ತು. ಆ ನಿಟ್ಟಿನಲ್ಲಿ ಒಂದು 50ಕ್ಕೂ ಅಧಿಕ MES ಮುಖಂಡರು ಮತ್ತು ಕಾರ್ಯಕರ್ತರನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಪೊಲೀಸರು ಮಾಡಿದರೆ, ಮತ್ತೊಂದು ಕಡೆ ಏನಂದರೆ ಬೆಳಗಾವಿಯಲ್ಲಿ ಒಂದು ರೀತಿ MES ಈ ರೀತಿ ಕಿರಿಕ್ ಮಾಡುವಂಥ ಪ್ರಯತ್ನ ಮಾಡಿದರೆ, ಏನು ಮಹಾರಾಷ್ಟ್ರದ ರಾಜ್ಯದ ಕೊಲ್ಹಾಪುರ್ನಲ್ಲಿ ಒಂದು ಕರ್ನಾಟಕ ಬಸ್ಸನ್ನು ಟಾರ್ಗೆಟ್ ಮಾಡಿ ಠಾಕ್ರೆ ಬಣದ ಶಿವಸೇನೆ ಪುಂಡ್ರು ಒಂದು ಉದ್ದಟತನವನ್ನು ಪ್ರದರ್ಶನ ಮಾಡಿದ್ದಾರೆ. ಅಲ್ಲಿ ಕರ್ನಾಟಕ ಬಸ್ ಮೇಲೆ ಜೈ ಮಹಾರಾಷ್ಟ್ರ ಅನ್ನುವಂಥ ಒಂದು ಏನು ಸ್ಟಿಕ್ಕರನ್ನು ಅಂಟಿಸುವ ಮೂಲಕ ಒಂದು ಗುಂಡಾವರ್ತನೆ ಮಾಡಿದೆ ಅಂತ ಹೇಳ್ಬೋದು. ಈ ಎಲ್ಲ ಘಟನೆಗಳಾದ ಬಳಿಕ ಕನ್ನಡಪರ ಹೋರಾಟಗಾರರು ಕೂಡ ಒಂದು ಬೀದಿಗಿಳಿದ್ರು. ಒಂದು ಕಡೆ ಬೆಳಗಾವಿಯಲ್ಲಿ ಕನ್ನಡಪರ ಹೋರಾಟಗಾರರು ವ್ಯಾಕ್ಸಿನ್ ಡಿಪೋಗೆ ನುಗ್ಗೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರನ್ನು ಏನು ಪೊಲೀಸರು ತಡೆದು ಮುಂಜಾಗ್ರತಾ ಕ್ರಮವಾಗಿ ಅವರನ್ನು ವಶಕ್ಕೆ ಪಡೆದುಕೊಂಡ್ರು ಅಂತ ಹೇಳ್ಬೋದು. ಇನ್ನೊಂದು ಕಡೆ ಅಥಣಿಯಲ್ಲಿ ಇದೇ ಒಂದು ಮಹಾರಾಷ್ಟ್ರದ ಬಸ್ಸನ್ನು ತಡೆದು ಅದರ ಮೇಲೆ ಜೈ ಕರ್ನಾಟಕ ಅನ್ನುವಂಥ ಒಂದು ಬರ ಬರೆಯುವ ಮೂಲಕ ನಾಡದ್ರೋಹಿ MES ಮತ್ತು ಮಹಾರಾಷ್ಟ್ರ ಶಿವಸೇನೆ ಪುಂಡರಿಗೆ ಏನು ಎದುರುತ್ತರ ಕೊಡುವಂಥ ಕೆಲಸವನ್ನು ಕನ್ನಡ ಪರ ಹೋರಾಟಗಾರರು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಎಲ್ಲ ಗಲಾಟೆಗಳ ಮಧ್ಯೆ ಕರ್ನಾಟಕ ಮಹಾರಾಷ್ಟ್ರ ಮಧ್ಯೆ ಬಸ್ ಸಂಚಾರ ಈಗ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಪ್ರಭು. ಯಾಕಂದ್ರೆ ಈ ಹಿಂದೆ ಕೂಡ ಇದೇ ರೀತಿ ಘಟನೆ ಆದಂಥ ಸಂದರ್ಭದಲ್ಲಿ ಎರಡೂ ರಾಜ್ಯಗಳಲ್ಲಿ ರಾಜ್ಯಗಳ ಬಸ್ಗಳನ್ನು ಟಾರ್ಗೆಟ್ ಮಾಡಿ ಒಂದು ಅಟ್ಯಾಕ್ ಮಾಡೋದು ಕೆಲಸವನ್ನಾಗಿತ್ತು. ಇದರಿಂದ 15 ದಿನಗಳ ಕಾಲ ಬಸ್ ಸಂಚಾರ ಸ್ಥಗಿತಗೊಂಡಿತ್ತು. ಈಗಲೂ ಕೂಡ ಅಂಥದ್ದೇ ಸನ್ನಿವೇಶ ಸೃಷ್ಟಿಯಾಗುವಂಥ ಕಾರಣ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಮಹಾರಾಷ್ಟ್ರದ ಬಸ್ಗಳು ಯಾವ ಕೂಡ ಕರ್ನಾಟಕ ಪ್ರವೇಶ ಮಾಡ್ತಾ ಇಲ್ಲ. ಕರ್ನಾಟಕದ ಯಾವುದೇ ಬಸ್ ಕೂಡ ಈಗ ಮಹಾರಾಷ್ಟ್ರಕ್ಕೂ ಕೂಡ ಒಂದು ಪ್ರವಾಸ ಮಾಡ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಎರಡು ಗಡಿ ವಿವಾದ ವಿಚಾರವಾಗಿ ಕರ್ನಾಟಕ ಮಹಾರಾಷ್ಟ್ರ ಮಧ್ಯೆ ಈಗ ಒಂದಿಷ್ಟು ಏನು ಬೂದಿ ಮುಚ್ಚಿದ ಕೆಂಡದಂಥ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಪ್ರಕರಣ ತಿಳಿಗೊಂಡ ಬಳಿಕ ಮತ್ತೆ ಬಸ್ ಸೇವೆ ಆರಂಭಿಸುವುದಕ್ಕೂ ಕೂಡ ಎರಡೂ ರಾಜ್ಯಗಳ ಆಯಾ ಜಿಲ್ಲೆಯ ಜಿಲ್ಲಾಡಳಿತ ಒಂದು ತೀರ್ಮಾನ ತೆಗೆದುಕೊಳ್ಳಲಿದೆ ಅಂತಲೇ ಹೇಳ್ಬೋದು. ಆದರೆ ಈಗ ನಾಡಿದ್ರೆ ಈಗ MES ವಿರುದ್ಧ ಈಗ ಕೇಸ್ ದಾಖಲಿಸಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕ್ಕೂ ಕೂಡ ಈಗ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಪ್ರಭು.
Thank you Sridhar ಮಾಹಿತಿಗಾಗಿ.
ಯಾರಪ್ಪಂದೇನೈತೆ? ಯಾರಪ್ಪಂದೇನೈತೆ? ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕನ್ನಡಿಗರ ಕರ್ಕೊತಿರುವ MES ಗುಂಡಾಗಳಿಗೆ. ಕನ್ನಡಿಗರ.